ನಿಮ್ಮ ಮನೆಗೆ ಲಕ್ಷ್ಮಿ ಕಟಾಕ್ಷ ಆಗಿದೆಯಾ? ಆಗಿದ್ದರೆ ಏನೆಲ್ಲ ಸೂಚನೆ ಸಿಗುತ್ತದೆ? ಒಂದನೆಯ ಸೂಚನೆ, ದಂಪತಿಗಳು ಮದುವೆ ಆದ ನಂತರ ಒಂದು 10 ವರ್ಷದ ಸುಖ ಅನುಭವ ಆದರೆ ಲಕ್ಷ್ಮಿ ಕಟಾಕ್ಷ ನಿಮಗೆ ಆಗಿದೆ ಅಂತ ಅರ್ಥ. ನನ್ನ ಆತ್ಮೀಯ ನಡೆದಾಡುವ ದೇವರುಗಳಿಗೆ ನಮಸ್ಕಾರ. ನನ್ನ ರೀಮೈಂಡ್ಸೆಟ್ ವರ್ಕ್ಶಾಪ್ನಲ್ಲಿ ಕೆಲವು ವಿಷಯವನ್ನು ಮುಂದಿನ ತಿಂಗಳು ನಿಮಗೆ ಹೇಳಿಕೊಡ್ತೇನೆ. ನನ್ನೊಂದು ಫೋನ್ ನಂಬರ್ ಬರೆದುಕೊಳ್ಳಿ, 9880254627. ವಿಷಯಕ್ಕೆ ಬರ್ತೇನೆ. ಇನ್ನು ನಿಮ್ಮ ಮನೆಯಲ್ಲಿ ದಿನಸಿ ಸಾಮಾನು, ಅಕ್ಕಿ ಮತ್ತು ಮಸಾಲೆ ಸಾಮಾನು ಯಾವಾಗಲೂ ತುಂಬಿ ತುಳುಕುತ್ತಾ ಇರಬೇಕು ನಿಮ್ಮ ಮನೆಯಲ್ಲಿ. ಎರಡನೇದು, ನಿಮ್ಮ ಮನೆಯಲ್ಲಿ ಸಾಲ ಇರಬಾರದು. ಯಾವ ಕಾರಣಕ್ಕೂ ಸಾಲ ಇಲ್ಲ. ಗಂಡ ಹೆಂಡತಿ ಸುಖವಾಗಿ ಆನಂದವಾಗಿರಬೇಕು. ಇನ್ನು ಮೂರನೆಯದು, ನೀವು ಬ್ಯಾಂಕಿನಲ್ಲಿ ಯಾವ ಕಾರಣಕ್ಕೂ ನಿಮ್ಮ ಬಂಗಾರವನ್ನು ಅಡ ಇಡಬಾರದು. ಇದು ಕೂಡ ಲಕ್ಷ್ಮಿ ಕಟಾಕ್ಷ. ಇನ್ನು ಮುಂದಿನದು, ಆರೋಗ್ಯವಂತರಾಗಿರಬೇಕು, ರೋಗಮುಕ್ತ ಜೀವನ. ಅಷ್ಟ ಐಶ್ವರ್ಯದಲ್ಲಿ ಒಂದು ಕೆಲವು ಸೂಚನೆ ನಿಮಗೆ ನಾನು ಕೊಡ್ತಾ ಹೋಗ್ತೇನೆ. ಒಂದನೇದು, ನಿಮಗೆ ರೋಗಮುಕ್ತ ಜೀವನ ಅಂತ ಹೇಳಿದ್ದೇನೆ. ಸಾಲಮುಕ್ತ ಜೀವನ. ಯಾವುದೋ ಒಂದು ವಸ್ತುವನ್ನು ಖರೀದಿ ಮಾಡುವಾಗ, ಈಗ ನೀವು ಬೆಂಕಿ ಪೆಟ್ಟಿಗೆ ತರ್ತೀರಲ್ವ, ಆವಾಗ ನೀವು ಸಾಲ ಮಾಡ್ತೀರಾ? ಕಾರು ತೆಕ್ಕೊಂಡು ಬರುವಾಗ ಸಾಲ ಮಾಡಬಾರ್ದು. ಒಂದು 10% ಸಾಲ ಇದ್ದರೆ ತೊಂದರೆ ಇಲ್ಲ. ಆ ಥರದ್ದು ಐಶ್ವರ್ಯ ನಿಮಗೆ ಆಗಿದ್ದರೆ ನಿಮಗೆ ಲಕ್ಷ್ಮಿ ಕಟಾಕ್ಷ ಆಗಿದೆ. ನೀವು ನಿಮ್ಮ ಮಕ್ಕಳು ನೀವು ಹೇಳಿದ ಮಾತನ್ನು ಸಂಪೂರ್ಣವಾಗಿ ಕೇಳ್ತಾ ಇದ್ದಾರೆ, ಲಕ್ಷ್ಮಿ ಕಟಾಕ್ಷ ನಿಮಗೆ ಆಗಿದೆ. TB, cancer, asthma, ದಮ್ಮು, ಉಬ್ಬಸ, TB ಇಂಥ ಕಾಯಿಲೆಗಳಿಲ್ಲ, BP sugar ಇಲ್ಲ, ನಿಜವಾಗಿ ನಿಮಗೆ ಲಕ್ಷ್ಮಿ ಕಟಾಕ್ಷ ಆಗಿದೆ. ಹೆಚ್ಚಿನ ಮಾಹಿತಿಯನ್ನು ನೀವು ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿ. ಕೆಲವು ರಹಸ್ಯಗಳನ್ನು ನಿಮಗೆ ಹೇಳಿಕೊಡ್ತೇನೆ. ಹಾಗೆಯೇ ನಮ್ಮ ಮುಂದಿನ ಒಂದು ತರಬೇತಿಯ ಒಂದು ಆಮಂತ್ರಣ ಕೂಡ ನಿಮಗೆ ಬಾರಿ ಬೇಗ ಮುಟ್ತದೆ. ಪೇಪರ್ನಲ್ಲಿ ಹಾಕ್ತೇನೆ, ಮತ್ತು ಯೂಟ್ಯೂಬ್ನಲ್ಲಿ ಕೂಡ ಹಾಕ್ತೇನೆ. 54 ಜನರಿಗೆ ಅವಕಾಶ ಇದೆ, ಬನ್ನಿ. ಅಲ್ಲಿ ಕೂಡ ಹೆಚ್ಚಿಗೆ ಮಾರ್ಗದರ್ಶನವನ್ನು ಕೊಡ್ತೇನೆ. ಜೈ ಶ್ರೀರಾಮ್.